ಪ್ರತಿನಿತ್ಯ ನೀವು ಕಾರಂಜಾ ಜಲಪಾತದಲ್ಲಿರುವಂತಹ ನೀರನ್ನ ಸೇವಿಸ್ತಿದ್ದೀರಾ? ಹಾಗಿದ್ರೆ ನೀವು ಈ ಸ್ಟೋರಿಯನ್ನ ನೋಡಲೇಬೇಕು. ಕಾರಂಜಾ ನೀರು ಕುಡಿಯೋಕ್ಕೂ ಮುನ್ನ ಹುಷಾರಾಗಿರಿ. ಯಾಕಂದ್ರೆ ಬೀದರ್ನ ಗಡಿ ಜಿಲ್ಲೆಯ ಜನರಿಗೆ ಕಸಾಯ ಖಾನೆ ತಂದಿಟ್ಟಿದೆ ಆಪತ್ತುಕಾರಿ ವಿಷಕಾರಿಯಾದಂತಹ ಒಂದು ಅಪಾಯವನ್ನ. ಯಾಕಂದ್ರೆ ಬೀದರ್ ಜಿಲ್ಲೆಯ ಜೀವನಾಡಿ ಕಾರಂಜಾ ಒಡಲು ಸೇರುತ್ತಿದೆಯಂತೆ ದನ ಕರುಗಳ ರಕ್ತದ ಹರಿವು. ಎಸ್, ಹುಮನಾಬಾದ್ ಪಟ್ಟಣದ ಡಿಡಿ ಹಳ್ಳದ ಮೂಲಕ ಕಾರಂಜಾ ಡ್ಯಾಂಗೆ ಸೇರುತ್ತಿವೆಯಂತೆ ಪ್ರಾಣಿಗಳ ರಕ್ತ. ದನಗಳ ವಧೆ ಮಾಡಿ ಚರಂಡಿಯಲ್ಲಿ ರಕ್ತ ಹರಿಸ್ತಾ ಇದ್ದಾರಂತೆ ಕಸಾಯ ಕಾರ್ಖಾನೆಯವರು. ಇನ್ನು ಈ ಒಂದು ವಿಚಾರದ ಬಗ್ಗೆ ಯಾವ ಅಧಿಕಾರಿಗಳು ತಲೆ ಕೆಡಿಸಿಕೊಳ್ಳದೆ ಆರಾಮಾಗಿ ಕುಳಿತುಕೊಂಡಿದ್ದಾರಂತೆ. ಆದರೆ ದಿನದಿಂದ ದಿನಕ್ಕೆ ಜನರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿರುವುದಂತೂ ನಿಜಕ್ಕೂ ವಿಪರ್ಯಾಸದ ಸಂಗತಿಯಾಗಿದೆ. ಇನ್ನು ಜಿಲ್ಲೆಯ ಜೀವನಾಡಿ ಕಾರಂಜಾ ಜಲಾಶಯ ಆಗಿರೋದ್ರಿಂದ ಅದು ಬೀದರ್ನ ಜನತೆಯ ದಾಹವನ್ನ ತಣಿಸುವಂತಹ ಒಂದು ತಾಣವಾಗಿದೆ. ಇನ್ನು ಅಮೃತವಾಗಿರುವಂತಹ ಕಾರಂಜಾ ನೀರು ಅಲ್ಲಿಯ ಜನತೆಗೆ ವಿಷವಾಗಿ ಪರಿವರ್ತನೆಯಾಗುತ್ತಿದೆ. ಆದರೂ ಕೂಡ ಯಾವುದೇ ಅಧಿಕಾರಿಗಳು ತಲೆ ಕೆಡಿಸಿಕೊಂಡಿರಲಿಲ್ಲ. ಇದೀಗ ಜನರು ಅದರ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿದ್ದಂತೆ ಕಸಾಯಿ ಖಾನೆ ಮಾಲೀಕರಿಗೆ ಹುಮನಾಬಾದ್ ಪುರಸಭೆಯಿಂದ ನೋಟಿಸ್ ಒಂದನ್ನ ಈಗ ಹೊರಡಿಸಲಾಗಿದೆ. ಇನ್ನು ಕಾಟಾಚಾರಕ್ಕೆ ನೋಟಿಸ್ ನೀಡಿ ಕೈಕಟ್ಟಿ ಕುಳಿತುಕೊಳ್ಳಬೇಡಿ ಎಂದು ಜನರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿನ ಅಧಿಕಾರಿಗಳಿಗೂ ಕೂಡ ಎಚ್ಚರಿಕೆಯನ್ನ ನೀಡಿದ್ದಾರೆ. ಜನರಿಗೆ ತೊಂದರೆಯಾಗದಂತೆ ಕಸಾಯಿ ಖಾನೆಗಳನ್ನ ಬೇರೆಡೆ ಸ್ಥಳಾಂತರಿಸುವಂತೆ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ.